ಹಲೋ, ಇವತ್ತು ಪೋಷಕರ ಅತಿ ದೊಡ್ಡ ಆಸ್ತಿ ಅಂತ ಹೇಳಿದರೆ ಅವರ ಮಕ್ಕಳು. ಅವರ ಮಕ್ಕಳ ಒಂದು ಉತ್ತಮ ಭವಿಷ್ಯ ಅಂತ ಹೇಳೋದು ಯಾವ ಎಲ್ಲ ಪೋಷಕರ ಒಂದು ಕನಸಾಗಿರುತ್ತೆ. ಈ ಕನಸನ್ನು ನನಸು ಮಾಡೋದು ಹೇಗೆ ಅಂತ ಹೇಳಿದರೆ, ಈಗ ನಾನೊಂದು ಕೌನ್ಸಿಲರ್ ಆಗಿ ನನ್ನ ತಲೆಯಲ್ಲಿ ಹಲವಾರು ಕೋರ್ಸ್ಗಳ ಬಗ್ಗೆ ಆಗಿರ್ಬೋದು, 10ನೇ ಕ್ಲಾಸ್ ನಂತರ ಏನು ಮಾಡೋದು ಅಂತ ಹೇಳೋದ್ರ ಬಗ್ಗೆ ಆಗಿರ್ಬೋದು, ಇದು ನನ್ನ ತಲೆಯಲ್ಲಿ ಓಡ್ತಾ ಇತ್ತು. ಆದರೆ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವಾಗಿ ನನ್ನ ಹತ್ರ ಬಂದಿರೋದು DrawMyCareer. ಯಾವಾಗ ನನ್ನ ಮಗ ಒಂದು ಅಸೆಸ್ಮೆಂಟ್ ತಗೊಂಡ, ಅದರ ಒಂದು ರಿಪೋರ್ಟ್ ನನ್ನ ಕೈಯಲ್ಲಿ ಬಂತ, ನಾನು ಯೋಚನೆ ಮಾಡೋದಕ್ಕಿಂತ ಒಂದು ವ್ಯತ್ಯಸ್ತವಾದ ಮತ್ತು ಅತಿ ಉತ್ತಮವಾದಂಥ ಒಂದು ಮಾರ್ಗ ಅವನ ಮುಂದೆ ಇದೆ ಅಂತ ಹೇಳುವ ಒಂದು ಸ್ಪಷ್ಟನೆ ನನಗೆ ಸಿಕ್ಕಿತು. ಅದರ ಜೊತೆಗೆ ನನ್ನ ಮಗನಿಗೆ ಕೂಡ ಒಂದು ಸ್ಪಷ್ಟನೆ ಸಿಕ್ಕಿತು. ಅವನ 10ನೇ ಆದಮೇಲೆ ಯಾವ ಸಬ್ಜೆಕ್ಟನ್ನು ತಗೊಳ್ಬೋದು, ಯಾವ ಕರಿಯರನ್ನು ಅವನ ವ್ಯಕ್ತಿತ್ವಕ್ಕೆ ತಕ್ಕ ಅವನು ಆರಿಸಿಕೊಳ್ಬೋದು ಅಂತ ಹೇಳೋದು. ಇಂಥ ಒಂದು ಮಾಹಿತಿ ಸಿಗುವುದು ಈ ಒಂದು ಟೈಮಲ್ಲಿ ಅದು ಸರಿಯಾದಂಥ ಒಂದು ಮಾಹಿತಿ ಅಂತ ಅನ್ನಿಸ್ತದೆ. ಯಾಕೆಂದರೆ ಇದು ಹಲವಾರು ಗೊಂದಲಗಳಿಗೆ ಒಂದು ತೆರೆ ಎಳೆಯುವಂಥ ಒಂದು ಉತ್ತಮವಾದಂಥ ಒಂದು ಕಾರ್ಯ. ಇದರಲ್ಲಿ ನನಗೆ ಒಂದು ಹಲವಾರು ನನ್ನ ಗೊಂದಲಗಳಿಗೆ ಒಂದು ಉತ್ತರ ಸಿಕ್ಕಿತು. ಅದಲ್ಲದೆ ನನ್ನ ಮಗ ಅವನ ಸ್ಪೋರ್ಟ್ಸ್ ಕರಿಯರನ್ನು, ಸ್ಪೋರ್ಟ್ಸಿನ ಒಂದು ಏನು ಹೇಳ್ತಾರೆ, ಅವನಿಗೆ ಸ್ಪೋರ್ಟ್ಸಲ್ಲಿರುವಂಥ ಆಸಕ್ತಿಯನ್ನು ಕೈ ಬಿಡದೆ ಅದರೊಟ್ಟಿಗೆ ಉಳಿದ ವಿಚಾರಗಳಲ್ಲಿ ಅವನು ಆಸಕ್ತಿಯನ್ನು ತೋರಿಸುವಂಥ ಒಂದು ಉತ್ತಮ ಒಂದು ಅವಕಾಶ. ಸೊ ಇದು ಈ ಒಂದು DrawMyCareer ಒಂದು ನಿಮಗೆ ಒಂದು ಅಸೆಸ್ಮೆಂಟ್ ರಿಪೋರ್ಟ್ ಮಾತ್ರ ಅಲ್ಲದೆ ಒಂದು ಸಿಸ್ಟಮ್ಯಾಟಿಕ್ ಆದಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ತಾ ಇದೆ. ಅದರಲ್ಲಿ ಅವರ ಅಸೆಸ್ಮೆಂಟ್, ಅದರ ನಂತರ ಒಂದು 1-on-1 counselling, ಉತ್ತಮವಾದಂಥ ಒಂದು ಸೇವೆಯನ್ನು ಅವರು ಕೊಡ್ತಾ ಇದ್ದಾರೆ. ಇದರಲ್ಲಿ ಅವರು ಪೋಷಕರನ್ನು ಕೂಡ ಇನ್ವಾಲ್ವ್ ಮಾಡ್ತಾ ಇರೋದು ಅಂತ ಹೇಳೋದು ಒಂದು ತುಂಬಾ ಉತ್ತಮವಾದಂಥ ವಿಷಯ. ಸೊ ನಾನೊಂದು ಪ್ಯಾರೆಂಟ್ ಆಗಿ, ನಾನೊಂದು ಪೋಷಕಳಾಗಿ, ನನ್ನ ಒಂದು ಮಗನಿಗೆ ಹೇಗೆ ಇದನ್ನೊಂದು ನಾನು ಒಂದು ಮಾರ್ಗವಾಗಿ ಆರಿಸಿಕೊಂಡಿದ್ದೇನೋ, ಅದೇ ರೀತಿ ನಾನು ತಮ್ಮ ಮಕ್ಕಳಿಗೆ ಒಂದು ವೃತ್ತಿ ಜೀವನವನ್ನು ಆರಿಸುವ ಎಲ್ಲ ಪೋಷಕರಿಗೆ, ಯಾರು ಗೊಂದಲದಲ್ಲಿದ್ದೀರೋ ಅವರಿಗೆ ಇದೊಂದು ಉತ್ತಮವಾದಂಥ ಒಂದು ಆಯ್ಕೆ ಅಂತ ನಾನು ಈ DrawMyCareer ಅನ್ನು ಸ್ಟ್ರಾಂಗ್ ಆಗಿ ನಾನು ನಿಮಗೆ ರೆಕಮೆಂಡ್ ಮಾಡ್ತಾ ಇದ್ದೇನೆ. Thank you.